ಸರಿನಾ ಸರ್, ಯಾವೆಲ್ಲ ಸಿದ್ಧತೆಗಳು ನಡೀತಾ ಇದೆ ಅಂತ?
ಓಕೆ.
ನಾಳೆನೇ ಉದ್ಘಾಟನೆ ಇರೋದು.
ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಪ್ರಧಾನ ವೇದಿಕೆ ನಿರ್ಮಾಣ ಆಗಿದೆ. ಅದಾದಮೇಲೆ ಮಳಿಗೆಗಳನ್ನು ಸುಮಾರು ನಾನ್ನೂರೈವತ್ತು ಪುಸ್ತಕಗಳ ಮಳಿಗೆಗಳನ್ನು ಹಾಕ್ತಾ ಇದ್ದೀವಿ. ಮತ್ತು ಮುನ್ನೂರೈವತ್ತಕ್ಕೂ ಹೆಚ್ಚು ವಾಣಿಜ್ಯ ಮಳಿಗೆಗಳನ್ನು ಹಾಕ್ತಾ ಇದ್ದೀವಿ. ನೂರೈವತ್ತಕ್ಕೂ ಹೆಚ್ಚು ಆಹಾರ ವಿತರಣೆ ಕೌಂಟರ್ಗಳನ್ನು ಹಾಕ್ತಾ ಇದ್ದೀವಿ. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಬರುವಂಥ ನಿರೀಕ್ಷೆ ಇದೆ. ಎಲ್ಲ ಸಿದ್ಧತೆಗಳನ್ನು ಮಾಡ್ತೀವಿ.
ಎಸ್ ಸರ್, ಬರುವಂಥ ಜನರಿಗೆ ಯಾವೆಲ್ಲ ವ್ಯವಸ್ಥೆಗಳು ಮಾಡಲಾಗಿದೆ?
ಬರ್ತಕ್ಕಂಥವರಿಗೆ ಉಚಿತವಾದ ಊಟದ ವ್ಯವಸ್ಥೆ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಶೌಚಾಲಯದ ವ್ಯವಸ್ಥೆ ಇದೆ. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ.
ಸರ್, ದಸರಾ ಮಾದರಿಯಲ್ಲೇ ಲೈಟಿಂಗ್ಸ್ ಮತ್ತು ಪೊಲೀಸ್ ಬ್ಯಾಂಡ್ ಎಲ್ಲ ಕೂಡ ಬರುತ್ತೆ.
ನಗರ ಅಲಂಕಾರ ಸಮಿತಿಯಿಂದ ಈಗಾಗಲೇ ಎಲ್ಲ ಸಿಟಿನಲ್ಲೂ ಕೂಡ, ನಮ್ಮ ಮಂಡ್ಯ ಸಿಟಿನಲ್ಲಿ ಎಲ್ಲ ಕಡೆ ಏನು ಲೈಟಿಂಗ್ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಇದೇ ಮೊಟ್ಟ ಮೊದಲನೇ ಬಾರಿಗೆ ಕೊನೆಯ ದಿನ ಪೊಲೀಸ್ ಬ್ಯಾಂಡ್ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೇವೆ. ನಮ್ಮ ಎಲ್ಲ ವ್ಯವಸ್ಥೆಗಳ ಮುಗಿದ ನಂತರ ಮೂರು ದಿನವೂ ಕೂಡ ಈ ಪ್ರಧಾನ ವೇದಿಕೆಯಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಎಸ್ ಸರ್, ಸಾರ್ವಜನಿಕರಿಗೆ ಯಾವ ಪಾಸ್ ವ್ಯವಸ್ಥೆ ಆ ರೀತಿ ಏನಾದರೂ ಮಾಡಲಾಗಿದೆ ಅಂತ?
ಸಾರ್ವಜನಿಕರಿಗೆ ಪಾಸ್ ವ್ಯವಸ್ಥೆ ಇಲ್ಲ. ಎಲ್ರಿಗೂ ಕೂಡ ಸಮಾನಾಂತರವಾಗಿ ಇದು ಮಾಡಬೇಕಾಗುತ್ತೆ. ಯಾರಿಗೂ ಸಹ ಪಾಸ್ ವ್ಯವಸ್ಥೆ ಮಾಡಿಲ್ಲ. Thank you.